ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಾನು ತಿಳಿಸಿರ್ತಕ್ಕಂಥ ಎಲ್ಲ ವಿಷಯಗಳು, ಇಂದಿನ ಎಪಿಸೋಡಲ್ಲಿ ನಾನು ತಿಳಿಸಿರ್ತಕ್ಕಂಥ ಎಲ್ಲ ವಿಷಯಗಳು ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಲು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸಬ್ರಿದ್ದೀರಾ, ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ತುಂಬ ಅಮೂಲ್ಯವಾದ ಒಂದು ಗಿಡಮೂಲಿಕೆಯನ್ನು ಬಳಸಿ ಮನೆ ಮದ್ದನ್ನು ಯಾವ ರೀತಿ ನಾವು ಮಾಡ್ಕೋಬೋದು ಮತ್ತು ಯಾವ ಆರೋಗ್ಯದ ಸಮಸ್ಯೆಗೆ ಮನೆ ಮದ್ದನ್ನು ಬಳಸ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಪಾದಗಳ ಕೆಳಗೆ, ಪಾದಗಳಲ್ಲಿ ಏನಾಗುತ್ತೆ ಅಂದರೆ ಹಾನಿಯಾಗುತ್ತೆ. ಈ ಸಣ್ಣ ಸಣ್ಣ ಮೊಳಕೆ ಬಂದಿರೋ ಥರ, ಏನು ನಮ್ಮ ಮುಖದಲ್ಲಿ ಪಿಂಪಲ್ ಆಗುತ್ತೆ ಆ ಥರ ಹಾನಿಯಾಗುತ್ತೆ. ಅದು ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ನಡಿಬೇಕಂತಂದರೆ ತುಂಬ ನರಕ ಯಾತನೆ ಆಗುತ್ತೆ ಅವ್ರಿಗೆ. ಪಾದ ಕೆಳಗಡೆ ಇಡ್ಲಿಕ್ಕಾಗೋದಿಲ್ಲ, ಸಂಪೂರ್ಣ ಪಾದದಲ್ಲಿ ಆಗಿರುತ್ತೆ. ಸ್ನೇಹಿತರೆ, ಇಂಥ ಸಮಸ್ಯೆ ಇರುವಂಥವ್ರು ಆ ಕಾಲಿನಲ್ಲಿ ಪಾದದಲ್ಲಿ ಆಗ್ತಕ್ಕಂಥ ಆಣಿ ಬಂದು ಒಂದು ಎರಡು ಆದಾಗ್ಲೇ ಅದು ಗೊತ್ತಾಗುತ್ತೆ ನಿಮಗೆ. ಒಂದು ಎರಡು ಆದಾಗಲೇ ಏನಾಗುತ್ತೆ ಅಂದರೆ, ತುಂಬ ಗಟ್ಟಿ ಇರತಕ್ಕಂಥ ವಸ್ತುವಿನ ಮೇಲೆ ನಮ್ಮ ಪಾದವನ್ನು ಇಟ್ಟಾಗ ತುಂಬ ನೋವಾಗುವಂಥ ಒಂದು ಪರಿಚಯ ನಮಗಾಗುತ್ತೆ. ತುಂಬ ತುಂಬ ಅಂದರೆ ತುಂಬ. ಇನ್ನು ಕೆಲವರಿಗೆ ಸಂಪೂರ್ಣವಾಗಿ ಕಾಲಿನಲ್ಲೇ ಎಲ್ಲ ಆಗಿದ್ರೆ ಅವರು ಮೆದುವಾದ ಚಪ್ಪಲಿ ಇಲ್ಲದೇ ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರನ್ನ ಬರೀ ಕಾಲಲ್ಲಿ ನೀವು ಸ್ವಲ್ಪ ದೂರ ಅರ್ಧ ಫರ್ಲಾಂಗ್ ನೀವು ಹೋಗಿ ಅಂತಂದರೆ ಅವ್ರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದು 10 ಹೆಜ್ಜೆ ನಡೀರಿ ಅಂದರೆ ನಡೀಲಿಕ್ಕಾಗಲ್ಲ. ಇಂಥ ಒಂದು ಸಮಸ್ಯೆಯಿಂದ ಅವರು ಬಳಲ್ತಾ ಇರ್ತಾರೆ. ಸೊ ಈ ಸಮಸ್ಯೆ ಇರ್ತಕ್ಕಂಥ ಸ್ನೇಹಿತರೆ, ನೀವು ಏನು ಮಾಡ್ಬೇಕಂತಂದರೆ ಎಕ್ಕದ ಹಾಲನ್ನು ತಗೋಬೇಕು. ಒಂದು 10-15 ಹನಿ ಎಕ್ಕದ ಹಾಲನ್ನ ಒಂದು ಸಣ್ಣ ಸೀಸೆ ಇಲ್ಲ ಬೌಲ್ನೊಳಗಡೆ ಹಾಕಬೇಕು. ಅದರ ಜೊತೆಗೆ ನೀವು ಅದೇ ಸಮ ಪ್ರಮಾಣದಲ್ಲಿ ಒಂದು 10ರಿಂದ 15 ಹನಿಗಳ ಎಕ್ಕದ ಹಾಲನ್ನು ತೆಗೆದುಕೊಂಡಿದ್ರೆ ಅದರ ಜೊತೆಗೆ 10ರಿಂದ 15 ಹನಿ ಹರಳೆಣ್ಣೆ, ಕ್ಯಾಸ್ಟ್ರಾಲ್ ಆಯಿಲ್ ಅಂತ ಏನು ಹೇಳ್ತೀವಿ, ಅದನ್ನು ಒಂದು 10ರಿಂದ 15 ಎಲೆ ಸಮ ಪ್ರಮಾಣದಲ್ಲಿ ಎಕ್ಕದ ಹಾಲು ಮತ್ತು ಹರಳೆಣ್ಣೆಯನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ಅದನ್ನು ಏನು ಮಾಡಬೇಕಂತಂದರೆ ಕಾಟನ್ ಹತ್ತಿಯಿಂದ ತೆಗೆದುಕೊಂಡು ನಾವು ಮಲಗಬೇಕಾದ್ರೆ ಸಂಪೂರ್ಣವಾಗಿ ಹತ್ತಿ ಯಾವ್ಯಾವ ಜಾಗದಲ್ಲಿ ಅದಿದೆ ಹತ್ತಿನ ಹಜ್ಜಿ ಈ ಪಾದದಲ್ಲಿ ಈ ಥರ ಆಗಿದ್ರೆ ಇರೋವಂಥ ಜಾಗದಲ್ಲಿ ಏನು ಮಾಡ್ಬೇಕಂತಂದರೆ ಅದನ್ನ ಹಾಕಿ ಕಟ್ಟಬೇಕು. ಏನಾಗುತ್ತೆ ಅಂತಂದರೆ ಕ್ರಮೇಣವಾಗಿ ಆ ಏನು ಆಣಿಯಾಗಿದೆ ಆ ಆಣಿ ಆ ಪಾದದಿಂದ ನಶಿಸಿ ಹೋಗುತ್ತೆ, ಅಂದರೆ ಮಾಯವಾಗುತ್ತೆ, ಕರಗಿ ಹೋಗುತ್ತೆ.
ಸೊ ಈ ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆಯನ್ನು ಬಳಸಿ ಮತ್ತು ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಮನೆಮದ್ದನ್ನು ಮಾಡಿ ನಾವು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಇನ್ನು ಮುಂದೆ ಇನ್ನೂ ತುಂಬ ಅತಿ ಅದ್ಭುತವಾದ ಗಿಡಮೂಲಿಕೆಗಳನ್ನು ಬಳಸಿ ಮತ್ತು ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಮನೆಮದ್ದನ್ನು ಮಾಡಿ ಯಾವ ರೀತಿ ನಾವು ಅನಾರೋಗ್ಯ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಇನ್ನೂ ತುಂಬ ಅನೇಕ ಎಪಿಸೋಡ್ಗಳಲ್ಲಿ, ಅನೇಕ ವೀಡಿಯೋಗಳಲ್ಲಿ ನಾನು ನಿಮ್ಮ ಮುಂದೆ ಮಾತಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.